ಜೈಲಿನ ವಿಡಿಯೋ ರಿಲೀಸ್ ಬೆನ್ನಲ್ಲೇ ನಟನಿಗೂ ಕೂಡ ಸಂಕಷ್ಟ. ಜೈಲಿನ ವಿಡಿಯೋಗಳನ್ನ ಆ ನಟ ಬಿಡುಗಡೆಗೊಳಿಸಿದ್ರ ಅನ್ನೋ ಪ್ರಶ್ನೆ. ನಟ darshan ಆಪ್ತ ಧನ್ವೀರ್ಗೆ ಗ್ರಿಲ್ ಮಾಡ್ತಾ ಇದ್ದಾರೆ ಸಿಸಿಬಿ. ನಿನ್ನೆಯಿಂದ ಧನ್ವೀರ್ನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆಯಿಂದಲೂ ಕೂಡ ಸಿಸಿಬಿ ಇದೀಗ ವಿಚಾರಣೆಗೆ ಒಳಪಡಿಸಿದ್ಯಂತೆ dhanveer ಅವರನ್ನ. ಮೊಬೈಲ್ ವಶಕ್ಕೆ ಪಡೆದು ರಿಟ್ರೀವ್ಗೆ ಕಳಿಸಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಇನ್ನು ಸಿಸಿಬಿ ವಶದಲ್ಲೇ ಇದ್ದಾರೆ ನಟ dhanveer ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ನೋಡಿ, ಜೈಲಿನ ವಿಡಿಯೋ ಒಂದು ರಿಲೀಸ್ ಆಗಿತ್ತು, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಯಾವ ಲೆವೆಲ್ಗೆ ಅಂದ್ರೆ ಇವತ್ತು 11 ಗಂಟೆಗೆ ಸಿಎಂ ಮೀಟಿಂಗ್ ಇಟ್ಟಿದ್ರು. ಸಿಎಂ ಕಚೇರಿ, ಸಿಎಂ ನಿವಾಸದಲ್ಲೇ ಒಂದು ಮೀಟಿಂಗ್ ಅನ್ನ ಇಡ್ಲಾಗಿತ್ತು. ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಇದು ಸುದ್ದಿಯಾಗಿ ಹೆಂಗೆ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ, ವಿಡಿಯೋಗಳು ವೈರಲ್ ಆಗ್ತಾ ಇರೋದು ಹೆಂಗೆ ಅನ್ನೋ ಪ್ರಶ್ನೆ ಅನೇಕರಿಗೆ ಹುಟ್ಕೊಂಡಿತ್ತು. ಈಗ ನೋಡಿದ್ರೆ ನಟ ಧನ್ವೀರ್ನನ್ನ ಸಿಸಿಬಿ ವಶಕ್ಕೆ ಪಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಸಂಜೆಯಿಂದಲೂ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ನಟ dhanveer ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡು ರಿಟ್ರೀವ್ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದಕ್ಕೊಂದು ಒಂದಕ್ಕೊಂದು ಲಿಂಕು. ಕಳೆದ ಬಾರಿ ನಿಮಗೆ ನೆನಪಿರಬಹುದು, darshan ಜೈಲಿನಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಸಿಗರೇಟ್ ಸೇಯ್ತಾ ಇದ್ದ ಒಂದು ಫೋಟೋ ವೈರಲ್ ಆಗುತ್ತೆ ಎಲ್ಲಿ? ಜೈಲಲ್ಲಿ. ಅದಾದ್ಮೇಲೆ ಅದೇ ವಿಚಾರವನ್ನ ಕೋರ್ಟ್ನಲ್ಲಿ ಇಟ್ಕೊಂಡು ವಾದ ಮಾಡ್ಲಾಗತ್ತೆ. ಈ ವ್ಯಕ್ತಿಗೆ ಕೋರ್ಟ್ನಲ್ಲಿ ಸೆಲೆಬ್ರಿಟಿ ಫೀಲ್ ಇದೆ, ಈ ವ್ಯಕ್ತಿಗೆ ನೋಡಿ ಜೈಲಿನಲ್ಲಿ ಯಾವ ಥರದೊಂದು ವ್ಯವಸ್ಥೆನ ಮಾಡಿದ್ದಾರೆ, ಜೈಲಾಧಿಕಾರಿಗಳು ಕೂಡ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ, ಅದಕ್ಕೆ ಇವ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತ. ಅದೆಲ್ಲ ಆದಾಗ ದರ್ಶನಿಗೆ ಅದು ಹಿನ್ನಡೆ ಆಗಿತ್ತು. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಇನ್ನೂ ಒಂದು ವಿಡಿಯೋ ವೈರಲ್ ಆಗುತ್ತೆ, ರೌಡಿ ಶೀಟರ್ ಒಬ್ಬನ ವಿಡಿಯೋ ವೈರಲ್ ಆಗುತ್ತೆ. ದರ್ಶನಿಗೆ ಮಾತ್ರ ಅಲ್ಲ, ಬೇರೆಯವ್ರಿಗೂ ಈ ಥರದ ವ್ಯವಸ್ಥೆ ಇದೆ ಅಂತ. ಮತ್ತು ದರ್ಶನಿಗೆ ಮಾತ್ರ ಈಗೇನು ಕೊಡ್ತಾ ಇಲ್ಲ, ಹಾಸಿಗೆ ಕೊಡ್ತಿಲ್ಲ, ದಿಂಬ್ ಕೊಡ್ತಾ ಇಲ್ಲ. ಅದೇ ಆರಾಮಾಗಿ ಬಿಂದಾಸಾಗಿ ಎಣ್ಣೆ ಹೊಡಿಯೋರು ಎಣ್ಣೆ ಹೊಡ್ಕೊಂಡು, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡಿಕೊಂಡು, ಬರ್ತ್ಡೇ ಸೆಲೆಬ್ರೇಟ್ ಮಾಡೋರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡು ಜೈಲಲ್ಲಿದ್ದಾರೆ. ದರ್ಶನಿಗೆ ಒಂದು ದಿಂಬು ಕೊಡ್ತಾ ಇಲ್ಲ ಅಂತ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದಾದ್ಮೇಲೆ ಮೂರನೇ ವಿಡಿಯೋ ರಿಲೀಸ್ ಆಗಿದ್ದು ಮತ್ತೊಮ್ಮೆ ಅನುಮಾನಗಳಾಗ್ತಾ ಇತ್ತು, ಯಾಕೆ ಪದೇ ಪದೇ ಜೈಲಿನ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ ಅಂತ. ಇಲ್ಲಿ ಈಗ ದರ್ಶನ್ನ ಆಪ್ತ, darshan ಹಿಂದೆ ಮುಂದೆ ಸುತ್ತಾ ಇದ್ದಂಥ ಯುವ ನಟ, darshan ಎಲ್ಲಿ ಹೋದ್ರು ಎಲ್ಲಿ ಬಂದ್ರು, ಪ್ರಮುಖವಾಗಿ ಈ ಕೇಸ್ನಲ್ಲಿ ರೇಣುಕಾಸ್ವಾಮಿ ಕೇಸ್ನಲ್ಲಂತೂ darshan ಬೆನ್ನಿಗೆ ನಿಂತಿದ್ದು ಇದೇ ಧನ್ವೀರು. ಈಗ ಧನ್ವೀರ್ನನ್ನ ಸಿಸಿಬಿ ಯಾಕೆ ವಶಕ್ಕೆ ಪಡ್ಕೊಂಡಿದೆ, ಮೊಬೈಲನ್ನು ಯಾಕೆ ವಶಕ್ಕೆ ಪಡ್ಕೊಂಡಿದೆ, ಯಾಕೆ ರಿಟ್ರೀವಿಗೆ ಕಳಿಸಲಾಗಿದೆ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಶಾಕಿಂಗ್, ಜೈಲಿನ ವಿಡಿಯೋ ರಿಲೀಸ್ಗೂ ಒಬ್ಬ ನಟನಿಗೂ ಎಲ್ಲಿಂದ ಎಲ್ಲಿಗೆ ಕಾಂಟ್ಯಾಕ್ಟು, ಏನ್ ಸಂಬಂಧ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸೊ ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿ ನೋಡೋದಾದ್ರೆ ನಟ ಧನ್ವೀರ್ನ ವಶಕ್ಕೆ ಪಡ್ಕೊಂಡಿರೋದು ಹೌದಾ, ವಿಚಾರಣೆ ನಡೀತಾ ಇದೆಯಾ, ಮೊಬೈಲ್ ರಿಟ್ರೀವಿಗೆ ಕೊಟ್ಟಿದ್ದಾರಾ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಎಸ್ ನಿತಿ, ಏನು ನಟ dhanveer, ಈ darshan ಗ್ಯಾಂಗ್ ಅಲ್ಲಿ ಗುರುತಿಸ್ಕೊಂಡಂತ ನಟ ಧನ್ವೀರ್ನ ಪೊಲೀಸರು ಈಗ ccb ಪೊಲೀಸರು ಅವ್ರನ್ನ ಏನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಆದಂತ ಬೆಳವಣಿಗೆಗಳನ್ನ ಗಮನದಲ್ಲಿ ಇಟ್ಕೊಂಡು ಇದಕ್ಕೂ ಮತ್ತೆ ಈ ಘಟನೆಗಳಿಗೂ ಈ ವಿಡಿಯೋ ಹೊರಗಡೆ ಬರ್ತಾ ಇರೋದಕ್ಕೂ ಜೈಲಿಂದ ಎಲ್ಲದಕ್ಕೂ ಏನಾದ್ರು ಸಂಬಂಧ ಇದೆಯಾ ಅಂತೇಳಿ ಒಂದಷ್ಟು ವಿಚಾರಣೆಗಳನ್ನ ಒಳಪಡಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ darshan ಗ್ಯಾಂಗ್ ನಲ್ಲಿ ಗುರುತಿಸ್ಕೊಂಡು dhanveer ಅವ್ರಿಗೆ ಈ ರೀತಿ ಮೊದಲಿಂದಲೂ ಕೂಡ ಅವರು darshan ಅವರ ಗ್ಯಾಂಗ್ ಅಲ್ಲಿ ಇದ್ದಿದ್ರಿಂದ ಸಾಕಷ್ಟು ಅನುಮಾನಗಳಿದೆ ಪೊಲೀಸರಿಗೆ. ಹೀಗಾಗಿ ಅವ್ರನ್ನ ಸಪರೇಟ್ ಆಗಿ ಕರೆಸ್ಬಿಟ್ಟು ಕಳೆದ ಏನು 24 ಗಂಟೆಗಳಿಂದ ಅವ್ರ ಮೊಬೈಲ್ ತಗೊಂಡಿದ್ದಾರೆ. ಅಲ್ಲಿ ಮೊಬೈಲ್ ಅಲ್ಲಿ ಏನೆಲ್ಲ ಇದೆ, ಯಾರಿಗೆಲ್ಲ ಅವ್ರು ಕಳಿಸಿದ್ದಾರೆ, ಏನೆಲ್ಲ ಮೆಸೇಜ್ ಮಾಡಿದ್ದಾರೆ, ಅಥವಾ ವಾಟ್ಸ್ಆಪ್ ನಲ್ಲಿ ಸೆಂಡ್ ಆಗಿರುವಂತದ್ದು, ಅಥವಾ ಬೇರೆ ಬೇರೆ ಆಪ್ ಗಳ ಮೂಲಕ ಏನು ವಿಡಿಯೋಗಳು ಸೆಂಡ್ ಆಗಿದೆ ಅಂತೇಳಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಗಮನಿಸಬಹುದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿಡಿಯೋಗಳು ಆಚೆಗಡೆ ಬಂದವು ಆ ಜೈಲಿನಿಂದ. ಅದಕ್ಕೂ ಧನ್ವೀರ್ಗೂ ಏನ್ ಸಂಬಂಧ ಅಂತ ಹೇಳಿ ಸಾಕಷ್ಟು ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಈ darshan ಗ್ಯಾಂಗ್ ನಲ್ಲಿ ಗುರುತಿಸ್ಕೊಂಡಂತ dhanveer ಅವರು darshan ಅವರ ಬೇಲ್ ಹಾಕ್ಬೇಕಾದ್ರೂ ಕೂಡ ಅವರು ಏನು ಶೂರಿಟಿಯನ್ನ ಕೊಟ್ಟಿದ್ರು, ಅವರಿಗೆ ಇದಕ್ಕೆಲ್ಲ ಏನೋ ಲಿಂಕ್ ಇರಬಹುದು ಅಂತ ಹೇಳಿ ಒಂದಷ್ಟು ಅನುಮಾನ ಇರೋದ್ರಿಂದ ಅವರನ್ನ ಏನು ವಶಪಡಿಸ್ಕೊಂಡು ಈಗ ತನಿಖೆ ನಡೆಸ್ತಾ ಇದ್ದಾರೆ. ಯಾರಿಗೆಲ್ಲ ಮಾಡಿದ್ದಾರ ಅಥವಾ ಮಾಡಿಲ್ಲ ಅಂತೇಳಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಗೊತ್ತಾಗ್ಲಿದೆ ನೀತಿ.
ಓಕೆ, thank you Ramesh ತಮ್ಮ ಡೀಟೇಲ್ಸ್ಗಾಗಿ.